ನಮಾಮಿ ಪದ ಪಂಕಜೇ ಕಾಮಿತ ಅಶೇಷ ಕಲ್ಯಾಣ ಕಲನ ಕಲ್ಪ ಪಾದಪೌ. ಸ್ವರ್ಗಲೋಕದಲ್ಲಿ ಒಂದೇ ಒಂದು ಕಲ್ಪವೃಕ್ಷ, ಭೂಮಿಲಿ ಎರಡು ನಮ್ಮ ರಾಯರ ಪಾದಗಳು. ಈ ಶ್ಲೋಕ ಅದನ್ನು ಹೇಳುತ್ತೆ. ನೀವು ಮನಸ್ಸಿನಲ್ಲಿ ಏನೇ ಕಲ್ಪನೆ ಮಾಡ್ಕೊಂಡ್ರು, ಬರಿಬೇಕು ಅಂತಿಲ್ಲ, ಹೇಳ್ಬೇಕು ಅಂತಿಲ್ಲ, ಮನೆಯಲ್ಲಿ ಮಲಗಿದ್ದಾಗ ಸ್ಮರಣೆ ಮಾಡ್ಕೊಂಡ್ರೆ ಯೋಗ್ಯತೆ ಇದ್ರೆ ಬೆಳಗ್ಗೆ ಥಟ್ ಅಂತ ಕೊಡ್ತಾರೆ ನಮ್ಮ ರಾಯರು. ಅಂತಹ ಗುರುರಾಯರಲ್ಲಿ ವಿಶೇಷವಾದ ಭಕ್ತಿ ಶ್ರದ್ಧೆ ನಮ್ಮೆಲ್ಲರಿಗೆ ಜಾಗೃತಿ ಆಗಲಿ. ಇಂಥ ಆರಾಧನೆಗಳ ಮುಖ್ಯ ಉದ್ದೇಶ ಭಕ್ತಿ ಶ್ರದ್ಧೆಗಳು ಒಂದಾದ್ರೆ ಸನಾತನ ಧರ್ಮದ ಸಂಘಟನೆ. ಆ ಸನಾತನ ನಮ್ಮ ನಮ್ಮ ಆಚಾರ, ನಮ್ಮ ನಮ್ಮ ವಿಚಾರ, ನಮ್ಮೆಲ್ಲರ ವ್ಯವಹಾರ ಮನೆಗಳಲ್ಲಿ ಮಾಡಿಕೊಳ್ಳೋಣ. ಹೊರಗಡೆ ಬಂದಾಗ ನಾವೆಲ್ಲರೂ ಸನಾತನ ಧರ್ಮದವರು, ನಮ್ಮೆಲ್ಲರ ಜವಾಬ್ದಾರಿ ಇನ್ನು ಮುಂದಿನ ಜನ ಬಿಡೋದು ನಿಲ್ಲಿಸುವಂತಾಗುತ್ತೆ. ಆ ಮೂಲಕ ಸನಾತನ ಧರ್ಮ ಇನ್ನೂ ಅಭಿವೃದ್ಧಿ ಆಗತ್ತೆ. ಬರುವ ಜನರೇಷನ್ಸಿನ ಮಕ್ಕಳುಗಳಿಗೆಲ್ಲರಿಗೂ ಕೂಡ ಸನಾತನ ಧರ್ಮದ ಮೇಲೆ ಶ್ರದ್ಧೆ ಬರುತ್ತೆ. ಅಂತಹ ಸನಾತನ ಧರ್ಮದ ಸ್ಥಾಪಕರಲ್ಲಿ ಪುನಃಸ್ಥಾಪಕರೊಬ್ಬರಾದ ನಮ್ಮ ಗುರುರಾಯರ ಪರಮಾನುಗ್ರಹ ನಮ್ಮೆಲ್ಲರ ಮೇಲೆ ನಿರಂತರವಾಗಿರಲಿ. ನಿಮ್ಮೆಲ್ಲರನ್ನೂ ಕೂಡ ಗುರುರಾಯರ ವಿಶೇಷ ಅನುಗ್ರಹ ಮಾಡಲಿ ಅಂತ ಆ ಗುರುಚರಣಗಳಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣ. ಮಾಡಿದ ಅಗ್ನಿ ಸೂಕ್ತ ಬಿಸಿಯಾಗುತ್ತೆ, ವರ್ಣ ಸೂಕ್ತವಾಡಿದಾಗ ಮಾತ್ರ ಅದೇ ಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಹೇಳಿ ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ.
ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರ ಅಲ್ವಾ, ರಾಯರ ಆರಾಧನೆ ದಿನ. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ ಎರಡು ಕಣ್ಣು ಸಾಲದು ನೋಡೋಕ್ಕೆ ರಾಯರನ್ನ. ಎಷ್ಟು ಅಂದರೆ ಅಷ್ಟು ಜನದಲ್ಲೂ ನಮಗೆ ವಿಡಿಯೋ ಮಾಡೋಕ್ಕೆ ಅನುಕೂಲ ಇತ್ತು. ಆದರೂ ಸ್ವಲ್ಪ ದೂರದಿಂದನೇ ಮಾಡಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಹಾಗೆ ಊಟ ಮಾಡೋಕ್ಕಂತ ಹೋದ್ವಿ ನೋಡ್ರಿ. ಇಲ್ಲೂ ಅಷ್ಟೇ ರಾಯರ ದರ್ಶನ ಸ್ಕ್ರೀನ್ ಹಾಕಿದ್ರು, ದೊಡ್ಡ ಎಲ್ ಇ ಡಿ ಸ್ಕ್ರೀನು, ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಇನ್ನು ನಾಳೆ ಒಂದಿನ ಇದೆ, ನಾಳೆನೂ ಯಾರನ್ನ ನಿಮ್ಗೆ ಅನುಕೂಲ ಇದ್ದರೆ ಪಕ್ಕದ ನಿಯರ್ ಎಲ್ಲರ ರಾಯರ ಮಠ ಇದ್ದರೆ ಹೋಗಿ ಬನ್ನಿ. Thank you so much.